ಶಿವರಾತ್ರಿ ಹಬ್ಬದ ದಿನ ನಾವು ರಂಗೋಲಿ ಎಲ್ಲ ಕಲರ್ ಬಣ್ಣ ತುಂಬಿ ರಂಗೋಲಿ ಹಾಕಿದ್ದೀವಿ. ಮತ್ತು ಹಬ್ಬ ಎಲ್ಲ ಆಚರಿಸಿದ್ವಿ. ಹಬ್ಬ ಆಗಿ ಆಗಲೇ ಮೂರು ನಾ ಮೂರು ದಿನ ಆಗೋಯ್ತು. ನಮ್ಮ ಮನೇಲಿ ಶಿವರಾತ್ರಿ ಹಬ್ಬ ಯಾವ ರೀತಿ ಆಚರಿಸಿದ್ವಿ ಅಂತ ಚಿಕ್ಕದಾಗಿ ಒಂದು ಲಾಗ್ ಮಾಡಿದ್ದೀವಿ. ಹೊಸ್ಲಿಗೆಲ್ಲ ಹೊಸ್ಲೆಲ್ಲ ತೊಳೆದು ಅಂಗ್ಳಕ್ಕೆಲ್ಲ ರಂಗೋಲಿ ಹಾಕಿ ಮತ್ತು ದೇವ್ರ ಮನೇಲಿ ನಮ್ಮ ಆನಂದ್ ಸೂರ್ಯ ಶಿವರಾತ್ರಿ ಹಬ್ಬ ಇವತ್ತು. ಶಿವರಾತ್ರಿ ಹಬ್ಬದ ದಿನ ತಾತ ಮೊಮ್ಮಗ ಇಬ್ಬರು ಕುತ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ಗಂಟೆ ಅಲ್ಲಾಡ್ಸಪ್ಪ.
ಗಂಟೆ ಅಳ್ಳಾಡಿಸ್ತಾ ಇದ್ದಾರೆ, ಗಂಟೆ ಕೊಡ್ತಾ ಇದ್ದಾರೆ ಅಳ್ಳಾಡ್ಸಕ್ಕೆ ಆನಂದ್ ಸೂರ್ಯನ್ಗೆ.
ಅಲ್ಲಾಡ್ಸು ಅಲ್ಲಾಡ್ಸು.
ಗಂಟೆ ಅಳ್ಳಾಡಿಸ್ತಾ ಐತೆ ಆನಂದ್ ಸೂರ್ಯ.
ಅಲ್ಲಾಡ್ಸು ಅಲ್ಲಾಡ್ಸು.
ಅಮ್ಮ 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 ಅಮ್ಮ.
ಹಾಂ, ಅಲ್ಲಾಡ್ಸಪ್ಪ ಅಲ್ಲಾಡ್ಸು.
ಅವ್ರ ತಾತ ಪೂಜೆ ಮಾಡ್ತಾ ಐತೆ, ಆನಂದ್ ಸೂರ್ಯ ಗಂಟೆ ಅಳ್ಳಾಡಿಸ್ತಾ ಐತೆ.
ಅಲ್ಲಾಡ್ಸು. ಹ್ಞೂ, ಅಲ್ಲಾಡ್ಸು ಅಲ್ಲಾಡ್ಸು ಅಲ್ಲಾಡ್ಸು.
ಎಲ್ಲ ಪೂಜೆ ಮಾಡಿದ್ದಾರೆ ಎಲ್ಲನ.
ಹ್ಞೂ, ಅಲ್ಲಾಡ್ಸು ಅಲ್ಲಾಡ್ಸು.
ಎಲ್ಲ ಪೂಜೆ ಎಲ್ಲ ಗಂಟೆ ಗಂಟೆ ಅಳ್ಳಾಡಿಸ್ತಾ ಐತೆ ನಮ್ಮ ಆನಂದ್ ಸೂರ್ಯ.
ಹಾಂ, ಹ್ಞೂ ಹ್ಞೂ ಹ್ಞೂ, ಅಲ್ಲಾಡ್ಸು. ಗಂಟೆ ಅಲ್ಲಾಡ್ಸು.
ತಾತ ಊದ್ಗಡ್ಡಿ ಬೆಳಗ್ತಾ ಐತೆ, ತಾತ ಊದ್ಗಡ್ಡಿ ಬೆಳಗ್ತಾ ಐತೆ, ಆನಂದ್ ಸೂರ್ಯ ಗಂಟೆ ಅಳ್ಳಾಡಿಸ್ತಾ ಐತೆ.
ಗಂಟೆ ಅಲ್ಲಾಡ್ಸು. ಅಲ್ಲಾಡ್ಸು, ಗಂಟೆ ಅಲ್ಲಾಡ್ಸು. ಹ್ಞೂ, ಅಲ್ಲಾಡ್ಸು.
ಆನಂದ್ ಸೂರ್ಯ ಕುತ್ಕೊಂಡು ಪೂಜೆ ಮಾಡ್ತಾ ಐತೆ. ಎಲೆ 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 ಅಮ್ಮ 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 ಅಮ್ಮ.
ಹ್ಞೂ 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 ಹ್ಞೂ
ಎಲ್ಲ ದೀಪ ಎಲ್ಲ ಹಚ್ಚಿ ದೇವ್ರ ಮನೆ ಎಲ್ಲ ತೊಳೆದು, ರಾತ್ರಿ ಎಲ್ಲ ದೇವ್ರ ಮನೆ ತೊಳೆದು, ಟೈಲ್ಸ್ ಎಲ್ಲ ಉಜ್ಜಿ ತೊಳೆದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ರಾತ್ರಿ ಹನ್ನೆರಡು ಗಂಟೆಗೆ ಇವಾಗ ಬೆಳಿಗ್ಗೆ ದೇವರೆಲ್ಲ ತೊಳೆದು ಫೋಟೋ ಎಲ್ಲ ಒರೆಸಿ ಶಿವರಾತ್ರಿ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಪೂಜೆ ಆಗ್ತಾ ಐತೆ.
ಹ್ಞೂ.
ಹೂವಿನ ಅಲಂಕಾರ ಎಲ್ಲ ಮಾಡಿ ದೀಪ ಹಚ್ಚಿ ಗಂಧದ ಕಡ್ಡಿ ಹಚ್ಚಿ ಹಣ್ಣುಗಳೆಲ್ಲ ನೈವೇದ್ಯಗಿಟ್ಟು ಮಂಗಳಾರತಿ ಮಹಾಮಂಗಳಾರತಿ ತಾತನು ಮೊಮ್ಮಗ ಪೂಜೆ ತಾತ ಮೊಮ್ಮಗ ತಾತ ಮೊಮ್ಮಗ ಇಬ್ಬರು ಮಂಗಳಾರತಿ ಮಾಡ್ತಾ ಇದ್ದಾರೆ, ಮಹಾಮಂಗಳಾರತಿ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ.
ಏನು? ಜಯ ಆಂಜನೇಯ ಕಾಪಾಡ್ತು. ಜಯ ವೆಂಕಟೇಶ ದುರ್ಗೆ ಮಾತಾ.
ಗಂಟೆ ಅಳ್ಳಾಡಿಸ್ಕೊಂಡು ಮೊಮ್ಮಗನು ಕುತ್ಕೊಂಡು ಪೂಜೆ ಮಾಡ್ತಾ ಇದ್ದಾನೆ ನಮ್ಮ ಆನಂದ್ ಸೂರ್ಯ.
ಹಾಂ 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 ಹಾಂ.
ಎಳಿಬೇಡಪ್ಪೋ ಏನೂನು ಅಲ್ಲಿ ದೀಪ ಎಲ್ಲನ.
ಹ್ಞೂ
ಆನಂದ್ ಸೂರ್ಯ ಮಹಾಮಂಗಳಾರತಿ ಆಗ್ತಾ ಐತೆ ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ.
ಹ್ಞೂ ಹ್ಞೂ
ಆನಂದ್ ಸೂರ್ಯ ಪೂಜೆ ಮಾಡ್ತಾ ಇದೀಯನಪ್ಪ. ಆನಂದ್ ಸೂರ್ಯ ಆನಂದ್ ಸೂರ್ಯ ಪೂಜೆ ಮಾಡ್ತಾ ಐತೆ ನಮ್ಮ ಆನಂದ್ ಸೂರ್ಯ.
ಹ್ಞೂ.
ಕಾಯಿ ಒಡೆದು ಹಣ್ಣುಗಳೆಲ್ಲ ನೈವೇದ್ಯಕ್ಕಿಟ್ಟು ಪೂಜೆ ಆಗ್ತಾ.
ಬಾ.
ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ.
ಹ್ಞೂ ನೋಡಿ, ಹಚ್ಚಿ ನೋಡಿ, ಹಚ್ಚಿ ನೋಡಿ.
ಯೂಟ್ಯೂಬ್ ಫ್ರೆಂಡ್ಸ್ ಮತ್ತು ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು.
ತಗೋ ಮಕ್ಕಳಿಗೆ.
ಒಂದು ನಿಮಿಷ ಒಂದು ನಿಮಿಷ, ಒಂದೇ ಒಂದು ಫೋಟೋ ತೆಗಿತೀನಿ.
ಹ್ಞೂ
ನಮ್ಮ ಆನಂದ್ ಸೂರ್ಯ ನಾನು ಎಲ್ಲ ಸ್ನಾನ ಆಯಿತು, ಪೂಜೆ ಆಯಿತು, ಶಿವರಾತ್ರಿ ಹಬ್ಬ ಆಯಿತು. ನಮ್ಮ ಆನಂದ್ ಸೂರ್ಯ ನಾನು ಎಲ್ಲ ಎಲ್ಲರಿಗೂ ಇವತ್ತು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹ್ಯಾಪಿ ಶಿವರಾತ್ರಿ, ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಆನಂದ್ ಸೂರ್ಯ ಪೂಜೆ ಮಾಡೈತೆ ಆಗ್ಲೇ, ಅವ್ರ ತಾತನೂ ಆನಂದ್ ಸೂರ್ಯ ಇಬ್ರು ಹ್ಞೂ ಪೂಜೆ ಮಾಡಿದ್ದಾರೆ ಇಬ್ರು.
ಹ್ಞೂ
ನಮ್ಮ ಮನೇಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಪೂಜೆ ಎಲ್ಲ ಆಯಿತು. ನಮ್ಮದು ಚಾನಲ್ಲು ಚೇತನ ಆರ್ ವ್ಲಾಗ್ಸ್ ಚಾನಲಲ್ಲಿ ಆಲ್ರೆಡಿ ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಈ ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ಅದೆಲ್ಲ ನಿಮ್ಮ ಪ್ರೋತ್ಸಾಹ, ನಿಮ್ಮ ಪ್ರೋತ್ಸಾಹದಿಂದ, ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಮ್ಮದು ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ನೀವೆಲ್ಲ ನಮ್ಮ ವಿಡಿಯೋ ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗೋ ಅಂತೆ ನೀವೆಲ್ಲ ಮಾಡಿದ್ದೀರಾ.
ಹನ್ನೆರಡು ಮಾರ್ಕ್.
ನಿಮ್ಮೆಲ್ಲರಿಗೂ ತುಂಬ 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 ಧನ್ಯವಾದಗಳು. ನಮ್ಮ ಆನಂದ್ ಸೂರ್ಯ ಮತ್ತು ಪುಸ್ಸಜ್ಜಿ ಇಬ್ಬರೂ ಧನ್ಯವಾದಗಳನ್ನ ಹೇಳ್ತಾ ಇದ್ದಾರೆ, ಧನ್ಯವಾದ ಹೇಳ್ತಾ ಇದ್ದಾರೆ. ಆನಂದ್ ಸೂರ್ಯನು ಪುಸ್ಸಜ್ಜಿ ಇಬ್ಬರೂ ಆನಂದ್ ಸೂರ್ಯನು ಪುಸ್ಸಜ್ಜಿ ಹೇಳ್ತಾ ಇದ್ದಾರೆ. ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ಜಾಸ್ತಿ ವಿಡಿಯೋಗಳ್ನೆಲ್ಲ ಮಾಡಿದ್ದೀವಿ. ಅದು ನಗೋದು, ನಡೆಯೋದು, ದೇಕಾಡೋದು, ಮೂತಿ ಮೂತಿ ಅಜ್ಜಿ ಮೂತಿ ತೋರಿಸು, ಪುಸಜ್ಜಿ ಮೂತಿ ತೋರಿಸು, ಎಲೆ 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 ಪುಸಜ್ಜಿ ಮೂತಿ ಹಂಗಿರುತ್ತೆ ತೋರ್ಸು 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 ತೋರ್ಸು, ಪುಸಜ್ಜಿ ಮೂತಿ ತೋರ್ಸು, ಪುಸಜ್ಜಿ ಮೂತಿ ಹಂಗಿರುತ್ತೆ ತೋರ್ಸು, ಎಲೆ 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 ಅಜ್ಜಿ ಮೂತಿ ಹಂಗಿರುತ್ತೆ ಪುಸಜ್ಜಿದ ತೋರ್ಸು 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 ತೋರ್ಸು, ಪುಸಜ್ಜಿ ಮೂತಿ ತೋರ್ಸು, ಪುಸಜ್ಜಿ ಮೂತಿ ತೋರ್ಸು, ಪುಸಜ್ಜಿ ಮೂತಿ ತೋರ್ಸು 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 ತೋರ್ಸಮ್ಮ ಜಾಣಿ. ಪುಸಜ್ಜಿ ಮೂತಿ ತೋರ್ಸು ಅಂದರೆ ತೋರಿಸುತ್ತೆ. ಅವ್ರ ಅಮ್ಮನ ಮೂತಿ, ಇಂಚರಮ್ಮನ ಮೂತಿ ಹೆಂಗಮ್ಮ ಇರೋದು, ಇಂಚರಮ್ಮನ ಮೂತಿ ಹೆಂಗಿರೋದು, ಇಂಚರಮ್ಮನ ಮೂತಿ ತೋರಿಸು ಅಂದರೆ ತೋರಿಸುತ್ತೆ, ತಮಾಷೆ ಮಾಡುತ್ತೆ, ನಗಿಸುತ್ತೆ, ನಮಗೆ ಒಂದು ಖುಷಿ. ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ವಿಡಿಯೋ ಮಾಡೋಕ್ಕೆ ನಮಗೆ ಒಂದು ಸ್ಫೂರ್ತಿ, ನಮ್ಮ ಆನಂದ್ ಸೂರ್ಯನೇ ನಮಗೆ ಸ್ಫೂರ್ತಿ. ಹಂಗಾಗಿ ವಿಡಿಯೋಗಳ್ನ ಹೆಚ್ಚು ಹೆಚ್ಚು ವಿಡಿಯೋಗಳ್ನ ಸುಮಾರು ಒಂದು ಎರಡೂವರೆ ಸಾವಿರ ಮೂರು ಸಾವಿರ ವಿಡಿಯೋ ಹಾಕಿದ್ದೀವಿ ಆಗ್ಲೇ ಆಲ್ರೆಡಿ. ಹಾಯ್ ಆ ಆ ಆ ಆ ಆ ಆ. ನಮ್ಮ ಆನಂದ್ ಸೂರ್ಯ ಹುಟ್ಟಿದ ಮೇಲೆ ನಾವು ವಿಡಿಯೋಗಳನ್ನ ಜಾಸ್ತಿ ಹಾಕಿದ್ದೀವಿ. ಅವ್ನು ನಡೆಯೋದು, ಅಂಬಗಾಲಿಕ್ಕೊಂಡು ಓಡಾಡೋದು, ದಸಲು ದಾಟ್ಕೊಂಡು ಬರೋದು, ಅವನ ದಿನ ಅವ್ರ ತಾತನ ಜೊತೆಗೆ ಪೂಜೆ ಮಾಡೋದು, ಅವನ ಬೆಳವಣಿಗೆ ಬಗ್ಗೆ ಏನೇನು ತಿನ್ನಿಸ್ತೀವಿ ಉಣ್ಣಿಸ್ತೀವಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀವಿ ನಿಮ್ಮ ಜೊತೆಗೆ, ಯೂಟ್ಯೂಬ್ ಫ್ರೆಂಡ್ಸ್ ಜೊತೆಗೆ. ನೀವೆಲ್ಲರೂ
ಅಡುಗೆ ತಿಂಡಿ ರೆಸಿಪಿಗಳು ಹಾಕಿದ್ದೀವಿ.
ಅದೇ ರೀತಿ ರೆಸಿಪಿಗಳೆಲ್ಲ ಹಾಕಿದ್ದೀವಿ. ನಾವು ಮಾಡುವ ಅಡುಗೆ ಮಾಡೋ ರೆಸಿಪಿಗಳನ್ನೆಲ್ಲ ಹಾಕಿದ್ದೀವಿ, ಅಡುಗೆ ರೆಸಿಪಿಗಳ್ನೆಲ್ಲ ಹಾಕಿದ್ದೀವಿ. <laughs> ಮೂತಿ ತೋರ್ಸೋದು ನೋಡು, ಅಡುಗೆ ರೆಸಿಪಿಗಳ್ನೆಲ್ಲ ಹಾಕಿದ್ದೀವಿ. ಆ ಅಜ್ಜಿ ಪುಸಜ್ಜಿ ಮೂತಿ ಹಂಗ ಇರೋದು, ಪುಸಜ್ಜಿ ಮೂತಿ. ಅಮ್ಮನ ಮೂತಿ ಹೆಂಗಿರೋದು? ಇಂಚರಮ್ಮನ ಮೂತಿ ತೋರಿಸು. ಹಂಗ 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 ಇಂಚರಮ್ಮನ ಮೂತಿ ಹಂಗೆ ಇರೋದು. ತಾತಂದ ಆರ್ಸಿ ತಾತನ ಮೂತಿ ತೋರಿಸು, ಆರ್ಸಿ ತಾತನ ಮೂತಿ, ಆರ್ಸಿ ತಾತನ ಮೂತಿ ತೋರಿಸು. ಆರ್ಸಿ ತಾತನ ಮೂತಿ ಹಂಗೆ ಇರೋದು. ಅಮ್ಮ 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 ಹೆಂಗೆ ತೋರಿಸುತ್ತಮ್ಮ ಆರ್ಸಿ ತಾತನ ಮೂತಿನ? ಅಮ್ಮ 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 ಅಮ್ಮ. ನಿಮ್ಮ ಅಪ್ಪನ ತೋರಿಸು. ರಂಜಿ ರಂಜಿ ಮೂತಿ ಹಂಗೆ ತೋರಿಸು. ರಂಜಿದು ರಂಜಿ ಮೂತಿ ತೋರಿಸು. ರಂಜಿ ಮೂತಿ ಹೆಂಗಿರೋದು? ರಂಜಿ ಮೂತಿ ಎಲ್ಲಿ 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 ತೋರಿಸು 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 ನೋಡೋಣ. ನಮ್ಮ ಆನಂದ್ ಸೂರ್ಯ ಎಲ್ಲಾರ್ದು ಮೂತಿ ತೋರಿಸು ಅಂದರೆ ತೋರಿಸುತ್ತೆ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಎಲ್ಲಿ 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 ರಾಮಚಿತ್ತ ಮಾಡು, ರಾಮಚಿತ್ತ ರಾಮಚಿತ್ತ ಮಾಡು ಚಿನ್ನಮ್ಮ ಮಾಡಮ್ಮ, ರಾಮಚಿತ್ತ ಮಾಡು, ರಾಮಚಿತ್ತ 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 ಮಾಡು, ರಾಮಚಿತ್ತ. ಅದು ಮೂಡ್ ಬಂದರೆ ಮಾಡ್ತೈತೆ. ಮೂಡ್ ಬಂದಾಗ ರಾಮಚಿತ್ತ ರಾಮಚಿತ್ತ ಅಂತ ಮಾಡ್ತೈತೆ. ರಾಮಚಿತ್ತ ರಾಮಚಿತ್ತ ಮಾಡ್ತೈತೆ. ಅವ್ರ ತಾತನ ಜೊತೆಗೆ ಡೈಲಿ ಪೂಜೆ ಮಾಡ್ತೈತೆ ಕುತ್ಕೊಂಡು. ನಾವೆಲ್ಲ ಅಭ್ಯಾಸ ಮಾಡಿಸ್ತಾ ಇದ್ದೀವಿ. ದಿನ ವಾಕ್ ಕರ್ಕೊಂಡು ಹೋಗ್ತೀವಿ ನಮ್ಮ ಆನಂದ್ ಸೂರ್ಯನ. ಅವನ ಜೊತೆಗೆ ನಾವೂ ಎಲ್ಲ ಖುಷಿ ಖುಷಿಯಾಗಿ ಶೇರ್ ಮಾಡ್ತೀವಿ ಎಲ್ಲ ವಿಡಿಯೋಗಳ್ನ ಅವನ ಜೊತೆಗೆ. ಸರಿ, ಅದೇ ರೀತಿ ಅಡುಗೆ ರೆಸಿಪಿಗಳು, ಅವ್ನಿಗೇನೇನು ತಿನ್ನಿಸ್ತೀವಿ ಉಣ್ಣಿಸ್ತೀವಿ ಎಲ್ಲ ಹಾಕಿದ್ದೀವಿ. ನೀವೆಲ್ಲ ನೋಡಿದ್ದೀರಾ. ಅಲ್ಲ ಮೂತಿ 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 ತೋರ್ಸೋದು ನೋಡು. ನಿಮ್ಮ ಅಜ್ಜಿ ತೋರ್ಸು, ನಿಮ್ಮ ಅಜ್ಜಿ ಮೂತಿ, ಸಾವಿತ್ರಜ್ಜಿ ಮೂತಿ ಹೆಂಗಿರೋದು ತೋರಿಸು. ನಿಮ್ಮ ಅಜ್ಜಿದು ಸಾವಿತ್ರಜ್ಜಿ ಮೂತಿ ಹೆಂಗಿರೋದು ಎಲ್ಲ ತೋರಿಸುತ್ತೆ, ಆಕ್ಷನ್ ಮಾಡ್ತೈತೆ. ನಮ್ಗೆ ಅದೇ ಒಂದು ಖುಷಿ ವಿಡಿಯೋ ಮಾಡೋಕ್ಕೆ. ಅಲ್ಲ ಅಲ್ಲಾಡು ಮೂತಿ ಮೂತಿ ತೋರ್ಸೋದು ನೋಡಿ ಮೂತಿನ. ಎಲ್ಲಿ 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 ಈಗ ಎದ್ದು ಮುದ್ದೆ ತಿನ್ನಿಸುತ್ತೆ ಅವರಮ್ಮ. ಮುದ್ದೆ ತಿಂದ್ಬಿಟ್ಟು ಹಾಲು ಕುಡಿದು ಸ್ನಾನ ಮಾಡಿಸಿದ್ವಿ. ಫ್ರೆಶ್ ಅಪ್ ಆಗೈತೆ, ಫ್ರೆಶ್ ಅಪ್ ಆಗೈತೆ. ನಿನ್ನೆ ಎಲ್ಲ ಶಿವರಾತ್ರಿ ಹಬ್ಬ ಆಚರಿಸಿದ್ವಿ. ಸರಿ, ಈಗ ಕುಂತೈತೆ ಆಟ ಆಡ್ಕೊಂಡು ಆನಂದ್ ಸೂರ್ಯ ಕುಂತೈತೆ ಆನಂದ್ ಸೂರ್ಯ. ಸರಿ, ನಿಮ್ಮ ಎಲ್ಲ ಸಹಕಾರದಿಂದ, ನಿಮ್ಮ ಒಂದು ಪ್ರೀತಿಯಿಂದ, ವಿಶ್ವಾಸದಿಂದ ನಮ್ಮ ವಿಡಿಯೋ ಇವ ಇವತ್ತು ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ.
ಸುಮಾರು ಒಂದು ಮೂರು ಸಾವಿರದ ವಿಡಿಯೋ ಮೇಲೆ ನಾವು ಹಾಕಿದ್ದೀವಿ. ನಾವು ಹೊರಗಡೆ ಔಟ್ಸೈಡು ಎಲ್ಲ ಹೋಗಿರೋದು, ಔಟ್ಸೈಡ್ ವಿಡಿಯೋಗಳು, ಮನೆಯಲ್ಲಿ ಅಡುಗೆ ರೆಸಿಪಿಗಳು, ವ್ಲಾಗ್ಸು ಚಾನಲ್ಲು, ಆಮೇಲೆ ಶಾರ್ಟ್ ವಿಡಿಯೋಗಳು. ಈ ನಡುವೆ ಜಾಸ್ತಿ ಶಾರ್ಟ್ ವಿಡಿಯೋ ಮಾಡಿದ್ದೀವಿ. ನಮ್ಮ ಆನಂದ್ ಸೂರಿನ ಎತ್ಕೊಂಡು ಅವನೇನೇನು ಆ್ಯಕ್ಟಿವಿಟೀಸ್ ಎಲ್ಲ ಇದನ್ನು ಮಾಡಿ ಶಾರ್ಟ್ ವಿಡಿಯೋಗಳು ಮಾಡಿದ್ದೀವಿ ಜಾಸ್ತಿನ. ಹಂಗಾಗಿ ನಮ್ಮ ಒಂದು ಚಾನಲ್ಲು ಇವತ್ತು ಬೆಳೆಯೋದಕ್ಕೆ ಕಾರಣ ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ಒಂದು ಚಾನಲ್ ಒಂಬತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಸರಿ, ಇನ್ನು ಮುಂದಿನ ಹೆಚ್ಚಿನ ವಿಷಯ ನನ್ನ ಮಗಳು ಮಾತಾಡ್ತಾಳೆ. Thank you.